ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಂದಾಯ ಇಲಾಖೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಇಂದು ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ಇಂದು ತಾಲೂಕು ದಂಡಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ತಾಲೂಕು ದಂಡಾಧಿಕಾರಿಗಳಾದ ಶ್ರೀನಿವಾಸ್ ಚಾಪೆಲ್ ಅವರು ಕಾರ್ಯಕ್ರಮ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ, ತಾಲೂಕು ಪಂಚಾಯಿತಿ ಅಧಿಕಾರಿ ಪ್ರಕಾಶ್ ಸಂಗವಾದ, ತಾಲೂಕು ಪಂಚಾಯಿತಿ ಅಧಿಕಾರಿ ಪ್ರಕಾಶ್ ರೆಡ್ಡಿ ಹೊಸಮನಿ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಶ್ರೀಮತಿ ರಂಗಮ್ಮ ಶರಣಗೌಡ, ಪಿಡಿಒ ಸಂಗಮೇಶ್ ದೇಸಾಯಿ, ರಾಮೇಗೌಡ, ಕರ್ನಾಟಕ ರಕ್ಷಣಾ ವೇದಿಕೆ ವಡಗೇರಿ ತಾಲೂಕು ಅಧ್ಯಕ್ಷ ರಾಮಗೌಡ, ಶರಣು ಇಟಗಿ, ವೀರಶೈವ ಲಿಂಗಾಯತ ಸಮಾಜದ ವಡಗೇರಿ ತಾಲೂಕು ಅಧ್ಯಕ್ಷ ಬಸವರಾಜ್ ಸೊನ್ನದ್, ಪ್ರೌಢಶಾಲೆ ಶಿಕ್ಷಕರು ಹಾಗೂ ಮುದ್ದು ಮಕ್ಕಳು, ಗುರು ಹಿರಿಯರು, ವಡಗೇರಿ ಪಟ್ಟಣದ ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು.
ಸೀದಾ ಬೈಟ್ ಕೈಸ ಬೈಟ್.
ನಾಡಪ್ರಭು ಕೆಂಪೇಗೌಡರವರಿಗೆ, ನಾಡಪ್ರಭು ಕೆಂಪೇಗೌಡ ಅವರಿಗೆ, ಬೆಂಗಳೂರಿನ ನಿರ್ಮಾತೃವರಿಗೆ. ನಾಡಪ್ರಭು ಕೆಂಪೇಗೌಡರ ಒಂದು ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿ ಪುಷ್ಪಾರ್ಚನೆಯನ್ನ ನೆರವೇರಿಸಿರ್ತಕ್ಕಂಥ ಮಾನ್ಯ ತಹಶೀಲ್ದಾರ್ ಸಾಹೇಬರು ಹಾಗೂ ಮಾನ್ಯ ಕಾರ್ಯನಿರ್ವಾಹಕ ಸಾಹೇಬರು ಹಾಗೂ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಹಾಗೂ ಗ್ರೇಡ್ 2 ತಹಶೀಲ್ದಾರ್ ಆದ ಶ್ರೀ ಪ್ರಕಾಶ್ ಹೊಸಮನಿ ಸರ್ ಹಾಗೂ ಎಲ್ಲ ಊರಿನ ಮುಖಂಡರು ಹಾಗೂ ಎಲ್ಲ ಮುದ್ದು ಮಕ್ಕಳು ಎಲ್ಲರಿಗೂ ಕೂಡ ಧನ್ಯವಾದಗಳು.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣ ಹೂಗಳು, ಅದರಂತೆ ನಮ್ಮ ದೇಶ ಹಲವು ಮತಗಳು. ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣ ಹೂಗಳು, ಅದರಂತೆ ನಮ್ಮ ದೇಶ ಹಲವು ಮತಗಳು. ಹಾವುಗಳಂತೆ ಮತಗಳು ಮಕರಂದ ಬೀರಲಿ, ಹಾವುಗಳಂತೆ ಮತಗಳು ಮಕರಂದ ಬೀರಲಿ. ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ಮಣ್ಣಿನಿಂದ ಆದ ಮಡಕೆ ಮಣ್ಣೆ ಗಣ್ಯವೇ, ಚಿನ್ನದಿಂದ ಆದ ಒಡವೆ ಚಿನ್ನ ಗಣ್ಯವೇ. ಮಣ್ಣಿನಿಂದ ಆದ ಮಡಕೆ ಮಣ್ಣೆ ಗಣ್ಯವೇ, ಚಿನ್ನದಿಂದ ಆದ ಒಡವೆ ಚಿನ್ನ ಗಣ್ಯವೇ. ನಿನ್ನಿಂದ ಆದ ಜೀವವು ನಿನ್ನಂತೆ ಕಾಣಲಿ.
ನಮ್ಮ ಪ್ರಕಾಶ್ ತಹಸೀಲ್ದಾರ್ ಅವರಿಗೆ ಮತ್ತು ಪಂಚಾಯತ್ ಮತ್ತು ಇರತಕ್ಕಂಥ ಎಲ್ಲರಿಗೂ ಕೆಂಪೇಗೌಡರ ಜಯಂತಿ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ, ಇವತ್ತು ಸರ್ಕಾರದ ಆದೇಶಾನುಸಾರವಾಗಿ ಇವತ್ತು ನಾವು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಕೆಂಪೇಗೌಡರ ಜಯಂತಿಯನ್ನು ಇವತ್ತು ಸಂಭ್ರಮದಿಂದ ನಾವು ಆಚರಣೆ ಮಾಡ್ತಿದ್ದೀವಿ. ಸೊ ತಮಗೆಲ್ಲ ಗೊತ್ತು, ಕೆಂಪೇಗೌಡ ಅವರಿಗೆ ಇನ್ನೊಂದು ಅನ್ವರ್ಥಕ ನಾಮ ನಾಡಪ್ರಭು ಅಂತೇಳಿ. ಅವರು ಇತಿಹಾಸ ತಾವೆಲ್ಲ ಓದಿರ್ಬೋದು. 1510ರಲ್ಲಿ ಅವರು ಯಲಹಂಕದಲ್ಲಿ ಜನಿಸಿದರು. ಅವರ ಮೂಲ ಹೆಸರು ಕೆಂಪರಾಮಯ್ಯ ಅಂತಿತ್ತು. ಸೊ ಅವರು ವಿಜಯನಗರ ಅರಸರ ಕಾಲಕ್ಕೆ, ಕೃಷ್ಣದೇವರಾಯರ ಅರಸರ ಕಾಲಕ್ಕೆ ಯಲಹಂಕದಲ್ಲಿ ಸಾಮಂತ ಅರಸರಾಗಿ ಅವರು ಕಾರ್ಯಭಾರ ಮಾಡ್ತಿದ್ರು. ಆ ವಿಜಯನಗರ ಸಾಮ್ರಾಜ್ಯದ ವೈಭವವನ್ನು ಕಣ್ಣಾರೆ ಕಂಡಿರ್ತಕ್ಕಂಥ ಕೆಂಪೇಗೌಡರು ಇದೇ ಒಂದು ಆ ಸಿರಿಯನ್ನ ಬೆಂಗಳೂರಿನಲ್ಲಿ ನಾನು ಸ್ಥಾಪನೆ ಮಾಡ್ಬೇಕಂತೇಳಿ ಕಂಕಣಬದ್ಧರಾಗಿ ವಿಜಯನಗರದಲ್ಲಿ ಏನು ರಸ್ತೆ ಮೇಲೆ ಬೆಳ್ಳಿ ಬಂಗಾರವನ್ನ ಅಳತೆ ಮಾಡ್ತಾ ಇದ್ರು, ಅಂತ ಒಂದು ಸಂಪತ್ಭರಿತವಾಗಿರ್ತಕ್ಕಂಥ ನಗರ ನಮ್ಮ ಬೆಂಗಳೂರನ್ನು ಮಾಡ್ಬೇಕಂತೇಳಿ ಆ ಛಲ ತೊಟ್ಟು ಇವತ್ತು ನಮ್ಮ ನಾಡಿನ ರಾಜಧಾನಿಯನ್ನಾಗಿ ಇವತ್ತು ಬೆಂಗಳೂರು ಕಂಗೊಳಿಸ್ಬೇಕಂತಂದ್ರೆ ಅದಕ್ಕೆ ನಮ್ಮ ಕೆಂಪೇಗೌಡರು ಮೂಲ ಕಾರಣಕರ್ತರು ಅಂತ ಹೇಳಕ್ಕೆ ಹೆಮ್ಮೆ ಅನಿಸ್ತದೆ. ಸೊ ಇವತ್ತು ಒಂದು ಶಿಸ್ತುಬದ್ಧವಾಗಿ ಒಂದು ಯೋಜಿತ ನಗರ, ಉದ್ಯಾನ ನಗರ ಅಂತ ಏನು ನಾವು ವಿಶ್ವದಲ್ಲಿ ನಾವು ಗುರುತಿಸ್ಕೊಂಡಿದೆ ಅಂತಂತಂದ್ರೆ ಅದಕ್ಕೆ ಕಾರಣ ಕೆಂಪೇಗೌಡರು. ಬಹಳ ದೂರದೃಷ್ಟಿಯಿಂದ ಎಷ್ಟು ರಸ್ತೆ ಇರಬೇಕು, ಎಷ್ಟು ಎಷ್ಟು ಪ್ರದೇಶ ಬೃಂದಾವನಗಳಿರ್ಬೇಕು, ಎಷ್ಟು.
ಅಧಿಕಾರಿಗಳು ಮತ್ತು ಈ ಒಂದು ಕಾರ್ಯಕ್ರಮದ ಒಂದು ಯಶಸ್ಸಿಗೆ ನಾವು ಪ್ರತಿಯೊಂದು ಭಾಷಣದಲ್ಲಿ ಮಕ್ಕಳ ಮುಖಾಂತರನೇ ಈ ಒಂದು ಕಾರ್ಯಕ್ರಮ ನಡೆಸ್ಬೇಕಂತೇಳಿ ನಿನ್ನೆ ನಾವು ನಿರ್ಣಯ ಮಾಡ್ಕೊಂಡಿದ್ವಿ. ಈ ಕೆಂಪೇಗೌಡರ ಬಗ್ಗೆ ಒಂದು ಭಾಷಣ ಸ್ಪರ್ಧೆ ಮತ್ತು ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇಟ್ಕೋಬೇಕಂತೇಳಿ ಇಟ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಮುದ್ದು ಮಕ್ಕಳೇ ಮತ್ತು ಶಿಕ್ಷಕ ವೃಂದದವರೇ ಮತ್ತು ಎಲ್ಲ ಸಾರ್ವಜನಿಕರೇ ಹಾಗೂ ಪತ್ರಕರ್ತ ಮಿತ್ರರೇ, ಕೆಂಪೇಗೌಡರ ಬಗ್ಗೆ ಈಗಾಗಲೇ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡ ಹೇಳಿದ್ದಾರೆ. ಮನುಷ್ಯ ಸಾಧಿಸ್ಬೇಕಂತಂದ್ರೆ ಏನಾದರೂ ಸಾಧಿಸ್ಬೇಕು ಅನ್ನೋದೊಂದು ಗುರಿ ಐತಪ್ಪ ಅಂತಂದ್ರೆ ಅದು ಕೆಂಪೇಗೌಡರಿಗೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಯಾಕಂದ್ರೆ ಅವರು ಒಂದು ಗುರಿಯನ್ನ ಇಟ್ಕೊಂಡಿದ್ರು. ಯಾವ ರೀತಿ ವಿಜಯನಗರವನ್ನ ಸ್ಥಾಪನೆ ಮಾಡಿದ್ರು, ಅದೇ ರೀತಿಯಾಗಿ ಅವರು ರಾಜರು ಕಾಲದಲ್ಲಿ ಯಾವ ರೀತಿ ಅದನ್ನ ಈಗಾಗಲೇ ಹೇಳಿದಂತೆ ಬೆಳ್ಳಿ, ಬಂಗಾರ, ಮುತ್ತು, ರತ್ನ ಯಾವ ರೀತಿ ಮಾರಾಟದ ಬಗ್ಗೆ ಹೇಳಿದ್ರು, ಅದೇ ರೀತಿಯಾಗಿ ಒಂದು ಬೆಂಗಳೂರಲ್ಲಿ ಕೂಡ ಒಂದು ಮಾರ್ಕೆಟ್ ಅಂದ್ರೆ ಯಾವ ರೀತಿ ಈಗ ನಾವು ಮಾರ್ಕೆಟ್ ಅಂತೀವಿ.
ಮೊದಲನೆಯದಾಗಿ ಕೆಂಪೇಗೌಡರು ಹೆಂಗ್ ಜನಿಸಿದ್ರು ಅಂದ್ರೆ ಕುಲದೇವತೆಯಾದ ಕೆಂಪಮ್ಮ ಮತ್ತು ಭೈರವರ ಅನುಗ್ರಹದಿಂದ ಕೆಂಪನಂಜೇಗೌಡ ಮತ್ತು ನೀಲಮ್ಮ ಎಂಬ ದಂಪತಿಗಳಿಗೆ ಮಗನಾಗಿ ಜನಿಸ್ತಾರ. ನೀಲಮ್ಮ ಅವರು ತಂದೆ ತಾಯಿ ಇಬ್ಬರು ಅವ್ರಿಗೆ ಪ್ರೀತಿಯಿಂದ ಒಂದ್ ಮೂರ್ ನಾಲ್ಕು ಹೆಸರುಗಳನ್ನ ಕೆಂಪೇಗೌಡರಿಗೆ ಪ್ರೀತಿಯಿಂದ ಕರೀತಾರೆ. ಕೆಂಪ, ಕೆಂಪರಾಯ, ಕೆಂಪಣ್ಣ ಅಂತ ಪ್ರೀತಿಯಿಂದ ಅವ್ರ ಹೆಸರು ಕರೀತಾರೆ. ಹಾಗೆ ಅದೇ ರೀತಿಯಾಗಿ ಪ್ರಜೆಗಳು ಕೂಡ ಗೌರವದಿಂದ ಅವರ ಕೆಂಪೇಗೌಡ ಗೌರವದಿಂದ ಚಿಕ್ಕರಾಯ, ಕೆಂಪರಾಯ ಅಂತ ವಿವಿಧ ರೀತಿಯ ಹೆಸರುಗಳನ್ನು ಇವರು ಕರೀತಾರೆ ಪ್ರಜೆಗಳು. ಅದೇ ರೀತಿಯಾಗಿ ಕೆಂಪೇಗೌಡರು ಕೂಡ ವಿಜಯನಗರ ಸಾಮ್ರಾಜ್ಯದ ಯಲಹಂಕ ನಾಡಿನ ಪಾಳೆಗಾರರಾಗಿ ಇವರು ಆಡಳಿತ ನಡೆಸ್ತಾರೆ. ಇವರ ತಂದೆ ಕೆಂಪನಂಜೇಗೌಡರು. ಇವರು ಜನಿಸಿದ್ದು ಜೂನ್ 27, 1510ರಲ್ಲಿ ಇವರು ಜನಿಸ್ತಾರೆ ಯಲಹಂಕ ನಾಡಿನಲ್ಲಿ. ಇವರು 1528ರಲ್ಲಿ ಯಲಹಂಕ 1728ರಲ್ಲಿ ಹಳೆ ಬೆಂಗಳೂರಿನ ಸೋದರ ಮಾವನಾದ ಚೆನ್ನಮ್ಮ ಎಂಬ ಸೊಸೆಯನ್ನು ಕೂಡ ಇವರು ಮದುವೆ ಆಗ್ತಾರೆ. ಮದುವೆ ಆದ ಸಮಾರಂಭ, ಅದೇ ಸಂಭ್ರಮದಲ್ಲಿ ಯುವರಾಜನ ಪಟ್ಟಾಭಿಷೇಕ ಕೂಡ ಇರ್ತದ. ಅದೇ ಸಂಭ್ರಮ ವಿಜಯನಗರ ಸಾಮ್ರಾಜ್ಯ ಶ್ರೀಕೃಷ್ಣ ದೇವರಾಯ ಕೂಡ ಅಲ್ಲಿಗೆ ಆಗಮಿಸಿ ವಿವಿಧ ಪಾಳೆಗಾರರು.
ಕನಸು ಬೀಳುತ್ತದೆ. ಆ ಕನಸಿನಲ್ಲಿ ಒಬ್ಬ ದೇವಿಯು ಪ್ರತ್ಯಕ್ಷಳಾಗುತ್ತಾಳೆ. ಆ ದೇವಿಯು ಆ ಕಾಡಿನಲ್ಲಿ, ಒಂದು ಕಾಡಿನಲ್ಲಿ ಮಾಯೆಯಾಗುತ್ತಾಳೆ. ಆ ಕನಸಿನ ಅರ್ಥ ಅವರಿಗೆ. ಮತ್ತು ನನ್ನ ಹೆಸರು ನಾಗರಾಜ್ ಮತ್ತು ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ ಮತ್ತು ನಾನು ಸರ್ವೋದಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದುತ್ತಿರುವುದು. ಇಂದು ನಾಡಪ್ರಭು ಕೆಂಪೇಗೌಡರವರ ಬಗ್ಗೆ ಎರಡು ಮಾತನಾಡಲು ಇಚ್ಛಿಸುತ್ತೇನೆ. ಭಾರತದ ಸುಂದರ ನಗರಗಳಲ್ಲಿ ಬೆಂಗಳೂರು ನಗರವು ಒಂದು. ಬೆಂಗಳೂರು ನಗರವನ್ನು ಸಾಮಾನ್ಯ ಶಕ 1537ರಂದು ಕೆಂಪೇಗೌಡರು ಕಟ್ಟಿಸಿದರು. ಕೆಂಪೇಗೌಡರು 1510ರಂದು ಕೆಂಪನಂಜೇಗೌಡ ಮತ್ತು ಲಿಂಗಾಂಬಿಕೆಯ ಮಗನಾಗಿ ಜನಿಸಿದರು. ಮತ್ತು.